ನಮಸ್ಕಾರ. ಎಷ್ಟೋ ಜನರ ಏವಿಯೇಷನ್ ಇಂಡಸ್ಟ್ರಿಯ ಕನಸು ಅನ್ವಾಂಟೆಡ್ ಸ್ಕ್ಯಾಮ್ಸ್ಗಳಿಂದ ಕೊನೆಗೊಳ್ಳುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಏರ್ಲೈನ್ಸ್ ಮತ್ತು ಏರ್ಪೋರ್ಟ್ ಜಾಬ್ಸ್ಗಳ ವ್ಯತ್ಯಾಸ ಏನು, ಮತ್ತು ಏರ್ಪೋರ್ಟಲ್ಲಿ ನೀವು ಜಾಬ್ ಮಾಡಬೇಕಂತ ಕನಸು ಕಾಣ್ತಿದ್ರೆ ನೀವು ಹೇಗೆ ಅಪ್ಲೈ ಮಾಡಬೇಕಂತ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೇನೆ. ಸೊ ಏರ್ಲೈನ್ಸ್ ಮತ್ತು ಏರ್ಪೋರ್ಟ್ ಅಥಾರಿಟಿ ಎರಡು ಡಿಫ್ರೆಂಟ್ ವಿಭಾಗ. ಸೊ ಏರ್ಲೈನ್ಸ್ ಒಂದು ಏರ್ಲೈನ್ ಸಂಸ್ಥೆ ಆಗಿರುತ್ತೆ, like Air India, IndiGo, SpiceJet etcetera. ಅವ್ರ ಹತ್ರ ಅವ್ರದ್ದೇ ಆದಂಥ ಏರ್ಕ್ರಾಫ್ಟ್ ಇರುತ್ತೆ, ಪೈಲಟ್ಸ್ಗಳಿರ್ತಾರೆ ಮತ್ತು ಕೇಬಿನ್ ಕ್ರೂ ಇರ್ತಾರೆ. ಆ್ಯಂಡ್ ಏರ್ಪೋರ್ಟ್ ಅಥಾರಿಟಿ ಏರ್ಪೋರ್ಟ್ನ ಮ್ಯಾನೇಜ್ ಮಾಡುತ್ತೆ. ಇದರಲ್ಲಿ ಪ್ರೈವೇಟ್ ಪ್ಲೇಯರ್ಸ್ ಇನ್ವಾಲ್ವ್ ಆಗಿರ್ತಾರೆ, like Adani Groups, GMR Groups etcetera. ಇದ್ರ ಬಗ್ಗೆ ಒಂದು ಸಪ್ರೇಟ್ ಎಕ್ಸ್ಪ್ಲನೇಷನ್ ವಿಡಿಯೋ ನಿಮ್ಗೆ ಬೇಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾವು let's dive into the main core part of the video, that's how to apply for job in aviation industry. ಇಲ್ಲಿ ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡಲಿಕ್ಕಾಗಿ ಇಂಡಿಗೋ ಏರ್ಲೈನ್ ಸಂಸ್ಥೆಯ ವೇಕೆನ್ಸಿಯಲ್ಲಿ ಹೇಗೆ ನೀವು ಅಪ್ಲೈ ಮಾಡ್ಬೋದಂತ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ನ ತಿಳಿಸ್ಕೊಡ್ತೀನಿ. ನಾವೀಗ ಇಂಡಿಗೋ ಏರ್ಲೈನ್ಸ್ನ ಅಫಿಷಿಯಲ್ ಪೇಜ್ನಲ್ಲಿದ್ದೀವಿ. ಇದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಸೊ ಇದು ಇಂಡಿಗೋ ಏರ್ಲೈನ್ಸ್ನ ಅಫಿಷಿಯಲ್ ವೆಬ್ಸೈಟ್. ನೀವಿಲ್ಲಿ ನೋಡ್ತಿರುವಂಥ ಆಪ್ಷನ್ ಜಾಬ್ ಆಟ್ ಇಂಡಿಗೋ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಂಡಿಗೋ ಸಂಸ್ಥೆಯಲ್ಲಿರುವಂಥ ಪ್ರತಿಯೊಂದು ಜಾಬ್ಸ್ನ ಸಪ್ರೇಟಾಗಿ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ನೀವು ಯಾವುದಾದ್ರು ಪರ್ಟಿಕ್ಯುಲರ್ ಜಾಬ್ಗೆ ಫಿಗರ್ ಔಟ್ ಮಾಡ್ತಿದ್ರೆ, for example cabin crew job ನೀವು ಹುಡುಕ್ತಿದ್ರೆ, you can type cabin crew ಹಾಗೂ ಅದ್ರ ಜೊತೆಗೆ ನಿಮ್ಮ ಲೊಕೇಶನ್ನ ಇಲ್ಲಿ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ click on search for job. So right now there is no vacancy for cabin crew in Indigo Airlines. So let's figure out some other job vacancies in this airlines. So IndiGo ವೆಬ್ಸೈಟಲ್ಲಿ ಆಲ್ ಜಾಬ್ಸ್ ಮೇಲೆ ಕ್ಲಿಕ್ ಮಾಡಿ. You'll get all the list of jobs which are available in Indigo Airlines, like administration, airport operations and customer service, cargo, corporate affairs, customer experience, digital engineering, finance job, finance, AAF, flight operations, flight safety, etcetera. Let's click on cargo. So once you click on the cargo, ನಿಮಗೆ ಇಂಡಿಯಾದಲ್ಲಿರುವಂಥ ಎಲ್ಲ job vacancy related to the cargo by IndiGo airline ಸಂಸ್ಥೆಯಿಂದ ಡೀಟೇಲ್ಡ್ ಆಗಿ ಸಿಗುತ್ತೆ according to the dates and location. 12th March officer cargo operations ಮುಂಬೈಯಲ್ಲಿ hiring ಆಗ್ತಿತ್ತು. ಅದೇ ರೀತಿ ಬ್ಯಾಂಗ್ಳೂರಲ್ಲಿ 11th ಮಾರ್ಚ್ಗೆ executive cargo operations hiring ಆಗಿತ್ತು. ಸೊ ನಿಮಗೆ ಒಂದು ಎಕ್ಸಾಂಪಲ್ ಆಗಿ ಕೊಡಲಿಕ್ಕೆ let's click on officer cargo operation, which has been hiring at Mumbai. Once ನೀವು ಟ್ಯಾಪ್ ಮಾಡಿದ ನಂತರ ಆ ಜಾಬ್ ಬಗ್ಗೆ ಇರುವಂಥ ಕಂಪ್ಲೀಟ್ ಜಾಬ್ ಡಿಸ್ಕ್ರಿಪ್ಷನ್ ಒಂದು ಸಪ್ರೇಟ್ ಟ್ಯಾಬಲ್ಲಿ ಬರುತ್ತೆ. And before you apply for any of the job, ಯಾವುದೇ ಥರದ ಜಾಬ್ಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಆ ಜಾಬ್ ಡಿಸ್ಕ್ರಿಪ್ಷನ್ನ ಕಂಪ್ಲೀಟ್ ಆಗಿ ಓದಿ. ಒನ್ಸ್ ನೀವು ಜಾಬ್ ಡಿಸ್ಕ್ರಿಪ್ಷನ್ ಓದಾದ ನಂತರ ಕ್ಲಿಕ್ ಆನ್ ಅಪ್ಲೈ now. ನಿಮ್ಮ ಹತ್ರ ಆಲ್ರೆಡಿ ಒಂದು ಎಕ್ಸಿಸ್ಟಿಂಗ್ ಇಂಡಿಗೋ ಏರ್ಲೈನ್ ಸಂಸ್ಥೆಯ ಒಂದು ಪ್ರೊಫೈಲ್ ಇದ್ದರೆ you can enter your email ID and password and log in to it. And if you're a fresher for it, create an account in Indigo Airlines website. So to create the account, provide an email ID, ಅದಕ್ಕೊಂದು ಪ್ರಾಪರ್ ಆಗಿರುವಂಥ ಪಾಸ್ವರ್ಡ್, ನಿಮ್ಮ ಫಸ್ಟ್ ನೇಮ್, ನಿಮ್ಮ ಲಾಸ್ಟ್ ನೇಮ್, ನಿಮ್ಮ ಕಂಟ್ರಿ ಕೋಡ್, ಫೋನ್ ನಂಬರ್ ಮತ್ತು ನೀವು ಯಾವ ಕಂಟ್ರಿಗೆ ಬಿಲಾಂಗ್ ಮಾಡ್ತೀರಂತ ಇಲ್ಲಿ ಡೀಟೇಲ್ಸ್ ಪ್ರೊವೈಡ್ ಮಾಡಬೇಕು. ಲಾಸ್ಟಲ್ಲಿ ನಿಮಗೊಂದು ಆಪ್ಷನ್ ಸಿಗುತ್ತೆ, make my profile visible to any company recruiter worldwide, any company recruiter in my country or region of residence, only recruiter managing the job I apply to. ಅಂದರೆ ಫಸ್ಟ್ ಆಪ್ಷನ್ ಹೇಳೋದೇನೆಂದರೆ any company recruiter worldwide, ನೀವು ಕೊಡುವಂಥ ರೆಸ್ಯೂಮ್ ವರ್ಲ್ಡ್ ವೈಡಲ್ಲಿ ರೆಕ್ರೂಟರ್ಸ್ ಹೈಯರ್ ಮಾಡ್ತಿರೋರಿಗೆ ತಲುಪುತ್ತೆ. ಸೆಕೆಂಡ್ ಆಪ್ಷನ್ ಏನು ಹೇಳ್ತಿದೆ ಅಂದರೆ any company recruiter in my country region of residence, ಅಂದರೆ ನಮ್ಮ ದೇಶದಲ್ಲಿರುವಂಥ ರೆಕ್ರೂಟರ್ಸ್ಗೆ ನೀವು ಪ್ರೊವೈಡ್ ಮಾಡುವಂಥ ರೆಸ್ಯೂಮ್ಸ್ ತಲುಪುತ್ತೆ. ಲಾಸ್ಟ್ ಆಪ್ಷನ್ ಏನು ಹೇಳ್ತಿದೆ ಅಂದರೆ only recruiters managing the jobs I apply to, ಅಂದರೆ ನಾವು ಈಗ ಅಪ್ಲೈ ಮಾಡ್ತಿರುವಂಥ ಜಾಬ್ ರೆಕ್ರೂಟರಿಗೆ ಮಾತ್ರ ಈ ರೆಸ್ಯೂಮ್ ಸೀಮಿತವಾಗಿರಲಿ ಅಂತ ಇಂಡಿಕೇಟ್ ಮಾಡ್ತಿದೆ. ಸೊ ಈ ಮೂರಲ್ಲಿ ನಿಮ್ಮ ಚಾಯ್ಸ್ ನಿಮಗೆ ಬಿಟ್ಟಿದ್ದು. I am applying for the last one. After that click on create profile. ಇಲ್ಲಿ ಸ್ಟಾರ್ಡ್ ಆಗಿರುವಂಥ titles are mandatory and unstarred are optional. ಇಲ್ಲಿ ನೀವು ಅಪ್ಲೋಡ್ ಮಾಡುವಂಥ ಎಲ್ಲ ಡಾಕ್ಯುಮೆಂಟ್ಸ್ ಅಕ್ಸೆಪ್ಟ್ ಮಾಡೋದಿಲ್ಲ. There are specific type of document that you can upload and those are docx, PDF, image, text, etcetera. My documents ವಿಭಾಗದಲ್ಲಿ ನಿಮ್ಮ ರೆಸ್ಯೂಮ್ ಅಥವಾ ಸಿವಿನ ಅಪ್ಲೋಡ್ ಮಾಡಬೇಕು. ಸೊ ಅಪ್ಡೇಟೆಡ್ ರೆಸ್ಯೂಮ್ ಅಥವಾ ಸಿವಿನ ನೀವು ಅಪ್ಲೋಡ್ ಮಾಡಿ, ಅದಂತರ ಆಧಾರ್ ಕಾರ್ಡ್ ಆಸ್ ಅ ಪ್ರೂಫ್ನ ಅಪ್ಲೋಡ್ ಮಾಡಬೇಕು. So if you doesn't know how to create your own resume, ಅದಕ್ಕಾಗಿ ಒಂದು separate resume building from scratch ಒಂದು ಸಪ್ರೇಟ್ ವೀಡಿಯೋನ ಬಿಲ್ಡ್ ಮಾಡಿದ್ದೀವಿ. You can watch it once you finish this video. Once you done with your my documents, click on profile information. ಎಲ್ಲ ಸ್ಟಾರ್ಡ್ ಟೈಟಲ್ಸ್ಗಳನ್ನು ನೀವು ಫಿಲಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. Next column is about work experience. So ನೀವು ಫ್ರೆಷರ್ ಆಗಿದ್ದರೆ you can click on no in the work experience column. ಹಾಗೂ ನೀವು ಎಕ್ಸ್ಪೀರಿಯನ್ಸ್ಡ್ ಆಗಿದ್ದರೆ you can provide all the necessary details which is been required in the star form. ಹೆಚ್ಚಿನ ಅನ್ವಾಂಟೆಡ್ ಇನ್ಫಾರ್ಮೇಷನ್ ಅದು ಕೇಳ್ತಿದೆ ಅಂದರೆ this a remove option in the bottom. ಇದ್ರ ಮೇಲೆ ಕ್ಲಿಕ್ ಮಾಡಿ you can remove it off. Next, formal education. Formal education ಕಾಲಮಲ್ಲಿ ನೀವು ಓದಿರುವಂಥ ಡೀಟೇಲ್ಸ್ ಬಗ್ಗೆ ಇಲ್ಲಿ ಪ್ರೊವೈಡ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಡಿಗ್ರಿ ಅಂತ ಕೊಟ್ಟರೆ ನೀವು ಸ್ಟಾರ್ಟ್ ಮಾಡಿರುವಂಥ ಡೇಟ್ ಮತ್ತು ಇಯರ್ ಮತ್ತು ಎಂಡ್ ಆಗಿರುವಂಥ ಡೇಟ್ ಹಾಗೂ ಇಯರ್. ಅದರ ನಂತರ the name of the university that you belong to, ನೀವು ಎಲ್ಲಿಂದ ನಿಮ್ಮ ಡಿಗ್ರಿನ ಕಂಪ್ಲೀಟ್ ಮಾಡಿದ್ರೆ ಆ ಲೊಕೇಶನ್ ಹಾಗೂ ಇತರೆ ಸ್ಟಾರ್ ಟೈಟಲ್ ಹೊಂದಿರುವಂಥ ಇನ್ಫಾರ್ಮೇಷನ್ನ ನೀವು ಫಿಲ್ ಮಾಡಬೇಕು. ಲ್ಯಾಂಗ್ವೇಜ್ ಸ್ಕಿಲ್, ನೀವು ಯಾವ ಭಾಷೆಯಲ್ಲಿ ಫ್ಲೂಯೆನ್ಸಿ ಹೊಂದಿದ್ರೆ ಆ ಭಾಷೆ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಬೇಕಾಗುತ್ತೆ. It would be in a form of speaking, writing ಅಥವಾ ರೀಡಿಂಗ್ ಫಾರ್ಮ್. ಅದರಲ್ಲಿ ನಿಮ್ಮ ಫ್ಲೂಯೆನ್ಸಿ ಸ್ಟ್ಯಾಂಡರ್ಡ್ಸ್ನ ನೀವೇ ರೇಟ್ ಮಾಡ್ಕೊಳ್ಬೇಕು. ಜಿಯೋಗ್ರಫಿ ಮೊಬಿಲಿಟಿ, ಸೊ ಈ ಕಾಲಮಲ್ಲಿ ನೀವು ಪ್ರಸ್ತುತವಾಗಿ ಇರುವಂಥ ಜಾಗದಿಂದ ರೀಲೊಕೇಟ್ ಮಾಡಲಿಕ್ಕೆ ಬಯಸ್ತೀರಾ ಅಥವಾ ಇಲ್ಲ, ಈ ಆಪ್ಷನ್ನ ನಿಮಗೆ ಕೊಟ್ಟು ಅವರಿಗೆ ಬೇಕಾಗಿರುವಂಥ ಲೊಕೇಶನ್ನಿಗೆ ನಿಮ್ಮನ್ನು ಸ್ವಿಚ್ ಮಾಡಲಿಕ್ಕೆ ನೀವು ರೆಡಿಯಾಗಿದ್ದೀರಾ ಅಥವಾ ಇಲ್ಲ ಅನ್ನೋದನ್ನ ತಿಳ್ಕೊಳ್ತಾರೆ. ಸೊ ನಾ ಇಲ್ಲಿ ನಿಮ್ಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ just give it as yes. ಅದ್ರ ಮುಖಾಂತರ ನಿಮಗೆ ಜಾಬ್ ಸಿಗುವಂಥ ಹೆಚ್ಚಿನ ವೆಯ್ಟೇಜ್ ಸಿಗುತ್ತೆ. Next column, professional achievements and extra curriculars. So ನೀವು ಏವಿಯೇಷನ್ ಇಂಡಸ್ಟ್ರಿಯಲ್ಲಿ ಯಾವುದೇ ಥರದಂಥ ಪ್ರೊಫೆಷ್ನಲ್ ಅಚೀವ್ಮೆಂಟ್ಸ್ ಅಥವಾ ಅಚೀವ್ಮೆಂಟ್ಸ್ ಹೊಂದಿದ್ರೆ you can upload it here. Next column, relatives working. IndiGo airlines ಸಂಸ್ಥೆಯಲ್ಲಿ ನಿಮ್ಮ ರಿಲೇಟಿವ್ಸ್ ಯಾವ್ದಾದ್ರು ವರ್ಕ್ ಮಾಡ್ತಿದ್ರೆ ಅವರ ಬಗ್ಗೆ ಇರುವಂಥ ಡೀಟೇಲ್ಸ್ ಇಲ್ಲಿ ಪ್ರೊವೈಡ್ ಮಾಡಬೇಕಾಗತ್ತೆ. Next column, IndiGo cadet pilot program evolution history. ಇದೊಂದು IndiGo event organise program. So ಇದರಲ್ಲಿ ನೀವು ಯಾವ ಥರ ಪಾರ್ಟಿಸಿಪೇಟ್ ಮಾಡಿಲ್ಲ ಅಂದರೆ you can leave it blank. So next one, job specification information. ಇಲ್ಲಿ ಜಾಬ್ ರಿಲೇಟೆಡ್ ಸ್ವಲ್ಪ ಇನ್ಫಾರ್ಮೇಷನ್ಸ್ಗಳಿವೆ, ಅದ್ರ ಬಗ್ಗೆ ನೀವು ಫಿಲಪ್ ಮಾಡಬೇಕು. Like how did you get to know about this job vacancy. ಈ ಥರ ಇನ್ಫಾರ್ಮೇಷನ್ನ ಫಿಲಪ್ ಮಾಡಿ ನೀವು ಸ್ಕ್ರಾಲ್ ಡೌನ್ ಮಾಡಿದ್ರೆ ಕಂಪನ್ಸೇಷನ್ ಇನ್ಫಾರ್ಮೇಷನ್ ಅಂತಿದೆ. ಅಲ್ಲಿ ಫಿಕ್ಸ್ಡ್ ಆ್ಯನ್ಯುವಲ್ ಪೇ ಅನ್ನೋ ಆಪ್ಷನ್ ಇದೆ. ಇಲ್ಲಿ ನೀವು ರ್ಯಾಂಡಮ್ ನಂಬರ್ಸ್ನ ಪ್ರೊವೈಡ್ ಮಾಡ್ಬೋದು, some 6 lakh or 7 lakh or 8 lakhs etcetera. Next column, additional information. Do you have any of the visible tattoos? So ನಿಮ್ಮ ದೇಹದಲ್ಲಿ ಯಾವುದಾದ್ರೂ ವಿಸಿಬಲ್ ಟ್ಯಾಟೂಸ್ ಇದ್ದರೆ you can type it as yes. Next option, are you suffering from any of the chronic diseases? So ಇಲ್ಲಿ ನೀವು ಎಸ್ ಅಥವಾ ನೋ ಅಂತ ಪ್ರೊವೈಡ್ ಮಾಡ್ಬೋದು. ಹಾಗೂ ಇತರೆ ಡೀಟೇಲ್ಸ್ನ ನೀವು ಫಿಲಪ್ ಮಾಡಿ ಕೊನೆಯಲ್ಲಿ ನಿಮಗೊಂದು ಸೇವ್ ಅನ್ನೋ ಆಪ್ಷನ್ ಸಿಗುತ್ತೆ. Click on that one and cross check all the details that you been provided. ಅದಾದ ನಂತರ ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಅಪ್ಲೈ ಮಾಡಿದ ನಂತರ ನಿಮಗೊಂದು "Your message has been sent, thank you" ಅನ್ನೋ ಮೆಸೇಜ್ ಇಂಡಿಗೋ ಮುಖಾಂತರ ಬರುತ್ತೆ. ಸೊ ಇದಾಗಿತ್ತು ಒಂದು complete step by step process of how to apply for your job in any of the airlines. ಇದೇ ರೀತಿ ನೀವು ಬೇರೆ ಏರ್ಲೈನ್ಸ್ ಕಂಪ್ನಿಗಳಲ್ಲಿ ಕೆರಿಯರ್ ಆಪ್ಷನ್ ಮುಖಾಂತರ ನಿಮಗೆ ಬೇಕಾಗಿರುವಂಥ ಜಾಬ್ಸಿಗೆ ಹಾಗೂ ಪೊಸಿಷನಿಗೆ ನೀವು ಅಪ್ಲೈ ಮಾಡ್ಬೋದು. ಸೊ ಇದೇ ರೀತಿ ಏವಿಯೇಷನ್ ರಿಲೇಟೆಡ್ ಇನ್ಫಾರ್ಮೇಷನ್ಗಾಗಿ ನಮ್ಮ aviation mastery ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಏರ್ಪೋರ್ಟಲ್ಲಿರುವಂಥ 30+ ಜಾಬ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. You can watch it by clicking on this one. ಮತ್ತೆ ಸಿಗೋಣ, ಧನ್ಯವಾದ.